ಇದು 500 ರೂಪಾಯಿ ಊಟ ಹಿಡಿದೀವಿ ಸರ್ ಇದು.
500 ರೂಪಾಯಿ ಹೇಳ್ತೀರಾ?
ಹೌದು ಸರ್.
ಹಾ ಹಾ ಒಂದು ತಲೆ ತಿನ್ನಷ್ಟು ಸಾಕಾಗೋಯ್ತು.
ಒಂದು ತಲೆ, ಮುದ್ದೆ, ರೈಸು ಎಲ್ಲ ಸೇರ್ಸಿ 500 ರೂಪಾಯಿ ಸರ್.
ನೋಡಿ ಬಂಧುಗಳೇ, ತಲೆ.
ಎಲ್ಲ ಫ್ರೆಶ್ ಮೀನು.
ಹೌದೌದು, ನೋಡ್ತಾ ಇದೀನಿ. ಇದೆಲ್ಲ ಫ್ರೈಗಲ್ಲ, ಸ್ಲೈಸ್ಗೆ ಸಾರಿ ಎರಡಕ್ಕಿದೆ.
ಫ್ರೈ, ಇದು ಸಾಂಬಾರು.
ಇದು ಸಾಂಬಾರ್, ಇದಕ್ಕೆ ಎರಡು ಮಿಕ್ಸ್ ಮಾಡ್ಕೊಂತೀರಾ?
ಎರಡು ಮಿಕ್ಸ್ ಮಾಡ್ಕೊತೀವಿ. ಹೌದು ಸರ್, ಹೌದು.
ಇದು ಸಾಂಬಾರ್, ಇದಕ್ಕೆ ಮಸಾಲೆ ಇದು ಮಾಡಿಸ್ಬಿಡ್ತೀರಲ್ವಾ?
ಹೌದು.
Okay okay.
ಕಾಳುಗಳು, ಕಡಲೆಕಾಳು, ಹೆಸರು ಕಾಳು.
ಹಾ ಹಾ ನೋಡಿ ಮೀನ್ ಫ್ರೈ ಸ್ಲೈಸ್ ಹೆಂಗಿದೆ ಅಂತ ನೋಡಿ. ನೋಡಿ, ಇದು ಮೀನ್ ಕಬಾಬ್. ಮುದ್ದೆ ಅಲ್ಲ, ಬಿಸಿ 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 ಮುದ್ದೆ ಮಾಡೋರು. ಏನ್ ತಲೆ ತಗೊಂಡಿದ್ದೀರಾ?
ಹೌದು ಸರ್,
ಹಾ, ಹೆಂಗಿರುತ್ತಣ್ಣ ಟೇಸ್ಟ್?
ಸೂಪರ್ ಆಗಿರುತ್ತೆ.
ಹಾ, ನಿಮ್ ಸ್ನೇಹಿತರು ತಲೆ ತಗೊಂಡವ್ರ?
ಹೌದು ಸರ್, ಅವರು ತಗೊಂಡಿದ್ದಾರೆ.
ಅವರು ತಗೊಂಡಿದ್ದಾರೆ.
ಇಲ್ಲಿ ಮೀನುಳಿ ಅಂತ ಹುಡುಕ, ಯಾಕಂದ್ರೆ ಕೆರೆ ಪಕ್ಕದಲ್ಲಿದೆ.
ಹಾ ಹಾ ಹಾ
ಆರಾಮಾಗಿ ಒಳ್ಳೆ ಊಟ, ಒಳ್ಳೆ ವಾತಾವರಣ.
ಪಾರ್ಸಲ್ ತಗೊಂಡಿಲ್ಲ, ಒಂದು ಕಡೆ ಹೋಗ್ಬೋದು,
ಹಾ
ಹೋಗ್ಬೋದು.
ಊಟ ಮಾಡ್ಬೋದು.
ಹಾ. ಬಂಧುಗಳೇ ನಮಸ್ಕಾರ. ಇವತ್ತು ನಾನು ಮತ್ತು ನನ್ನ ಸ್ನೇಹಿತರಾದ ನಾಗೇಶ್ ಅವರು ತುಮಕೂರಿಂದ ಕೇಸ್ ಮುಗಿಸ್ಕೊಂಡ್ ಬಂದ್ವಿ, ಬೇಗ ಮುಗೀತು. ಹೊನ್ನುಡಿಕೆಗೆ ಬಂದಿದ್ವಿ ಬಂಧುಗಳೇ. ಏನಪ್ಪಾ ಹೊನ್ನುಡಿಕೆಯಲ್ಲಿ ವಿಶೇಷತೆ ಅಂತಂದ್ರೆ ಮೀನುಳಿ. ನಾನು ಬರೇ ನಿಮಗೆ ಮಟನ್ದು ಚಿಕನ್ದು ಐಟಮ್ಗಳೆಲ್ಲ ತೋರಿಸ್ಬಿಟ್ಟಿದ್ದೀನಿ. ಬಿರಿಯಾನಿಯಿಂದ ಹಿಡಿದ್ಬಿಟ್ಟು, ಚಾಪ್ಸ್ ಇಂದ ಹಿಡಿದ್ಬಿಟ್ಟು, ತಲೆ ಸಾರು, ಬೋಟಿ ಎಲ್ಲಾ ರೀತಿ ತೋರಿಸ್ಬಿಟ್ಟಿದೀನಿ. ಇಲ್ಲಿ ಮೀನುಳಿ ಬಹಳ ಫೇಮಸ್. ಏನಪ್ಪಾ ಅಂದ್ರೆ 150 ರೂಪಾಯಿಯಿಂದ 500 ರೂಪಾಯಿವರೆಗೂ ಮೀನ್ ತಲೆ ಸಿಗುತ್ತೆ. ಮೀನ್ ತಲೆ ಸಾರು, ತಲೆ ಒಂದೇ ಇರುತ್ತೆ, ಆ ಸೈಜಿಗೆ ತಕ್ಕಂಗೆ ದುಡ್ಡಿರುತ್ತೆ. ನೋಡೋಣ, ಇನ್ನ ಈ ತರ ಮೀನ್ ಸಾರದು ಊಟ ಎಲ್ಲ ಇರುತ್ತೆ, ಫ್ರೈ ಇರುತ್ತೆ, ಮೀನಿಂದು ಎಲ್ಲಾ ರೀತಿ ಇರುತ್ತೆ ಬಂಧುಗಳೇ. ಬನ್ನಿ ನಿಮಗೆ ತೋರಿಸ್ತೀನಿ. ಅದೇ ರೀತಿ ನೋಡಿ ವಾತಾವರಣ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಪಕ್ಕ ಕೆರೆ ಇದೆ, ನೋಡ್ಬೋದು ನೀವು. ಈಗ ಈ ಕಡೆಯಿಂದ ಬಂದ್ರೆ ನಾವು ಇಲ್ಲಿ ತುಮಕೂರಿಂದ ಹೇಗ್ ಬರ್ತೀವಿ, ನಾವು ಹಿಂಗ್ ಬರ್ತೀವಿ. ತುಮಕೂರಿಂದ ಕೇವಲ 10 ಕಿಲೋಮೀಟರ್. ಕೆರೆ ನೋಡ್ಬೋದು.
ವಿಶಾಲವಾದ ಕೆರೆ, ಭಾರಿ ಚೆನ್ನಾಗಿದೆ ಸರ್, ವಿಶಾಲವಾಗಿದೆ ನೋಡಿ.
ಹಾ ಹೌದು ಸರ್. ಹೆಂಗಿದೆ ಸರ್ ಕೆರೆ? ಭಾರಿ ಚೆನ್ನಾಗಿದೆಯಲ್ಲ? ಹಾ
2 ದಿನ ಮುಂಚೆ ಒಳ್ಳೆ ಮಳೆ ಆಗಿದೆ.
ಹಾ ನೋಡಿ, ಹೌದು ಸರ್. ನೋಡಿ ಹಿಂಗೆ ನೀವು ತಿರುಗಿದ್ರೆ ಇಲ್ಲಿ ಹಿಂದ್ಗಡೆ ಕಾಣಿಸ್ತಾ ಇದೆ ಮೀನುಳಿ ಹೋಟೆಲ್ ಕಾಂಪ್ಲೆಕ್ಸ್ ಅಲ್ಲೇ ಇದೆ. ನೋಡ್ಬೋದು. ಹೋಟೆಲ್ ಕೂಡ ತೋರಿಸ್ಬಿಡ್ತೀನಿ, ಹೋಟೆಲ್ ಮೀನುಳಿ. ಹಾ ನಮಸ್ಕಾರ ಗೋವಿಂದಣ್ಣವ್ರಿಗೆ.
ಸರ್ ನಮಸ್ತೆ ಸರ್.
ಹಾ, ಏನೋ ರೆಡಿ ಮಾಡ್ತಾ ಇದೀರಲ್ಲ, ಎಲ್ಲಿದಣ್ಣ ಮೀನೆಲ್ಲ ತರ್ಸೋದ್ ನೀವು?
ಹ್ಞೂ ಸರ್, ಬಗುರ್ನಳ್ಳಿ ಕೆರೆ ಸರ್.
ಹೌದಾ? ಅದು ಬಿಟ್ರೆ ಆಪ್ಷನ್ ಏನಾದ್ರು ಅದು ಸಿಕ್ಕಿದ್ರೆ ಬೇರೆ ಕಡೆ ಅಂದ್ರೆ?
ಹೌದು ಸರ್. ಸರ್ ಅದು ಸಿಕ್ಕಿದ್ರೆ ಮದ್ಗಿರಿ ಕೆರೆದ್ ಬರ್ತದೆ, ನಮ್ಮ ನುಡಿಕೆ ಕೆರೆದ್ ಬರ್ತದೆ, ಸಾತ್ನ ಕೆರೆದ್ ಬರ್ತದೆ, ದೇವನ ಕೆರೆದ್ ಬರ್ತದೆ, ನಾಗೋಲಿ ಕೆರೆದ್ ಬರ್ತದೆ,
ಹಾ
ನಿಟ್ಟೂರ್ ಕೆರೆ ಬರ್ತದೆ, ಅಡ್ಗೂರ್ ಕೆರೆ ಬರ್ತದೆ, ಬೇಜಾನ್ ಕೆರೆ ಬರುತ್ತೆ ಸರ್.
ಹೌದಾ? ಹಾ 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 ಹೌದಾ? ಇದೆಲ್ಲ ಫ್ರೇಗಾ?
ಹ್ಞೂ ಸರ್, ಎಲ್ಲ ಫ್ರೈ.
ಫ್ರೇಗೆ. ಹಾ, ಇದು ಸಾರಿಗೆ, ಸಾಂಬಾರ್ಗೆ.
ಇದು ಸಾಂಬಾರ್ ಸರ್. ಹೌದು ಸರ್.
ತಲೆದೆಲ್ಲ ನೀವು ತಲೆ ಹೆಂಗಣ್ಣ ಸೈಜ್ ಮೇಲೆ ಕೊಡ್ತೀರಾ, ಹೆಂಗೆ ತೂಕನ ಹೆಂಗಿರುತ್ತೆ?
ಹಣ ತಲೆ ಮೇಲೆ ಸೈಜ್ ಮೇಲೆ.
ಹೌದಾ? ಇಲ್ಲಿ ತಲೆ, ಮೀನ್ ತಲೆ ಬಹಳ ಫೇಮಸ್.
ತಲೆ.
ಮೀನುಳಿ ಏನಿದೆ ನಿಮ್ಮ ಹೋಟ್ಲಲ್ಲಿ?
ಹೌದು ಸರ್, ಹೌದು ಸರ್.
ಹಾ ನೋಡಿ, ಎಷ್ಟು ಬರ್ಬೋದು ಇದು?
ಇದು ಒಂದು 3 ಕೆಜಿ ಬರುತ್ತೆ ಸರ್.
3 ಕೆಜಿ ಬರುತ್ತಾ?
ಬರುತ್ತೆ ಸರ್.
ಹಾ, ಇದಕ್ಕೆ ಎಷ್ಟು ಹೇಳ್ತೀರಣ್ಣ ಇದು ಒಂದ್ ತಲೆಗೆ? 3 ಕೆಜಿ ಊಟಕ್ಕೆ ಎಷ್ಟು ತಗೊಂತೀರ ನೀವು?
3 ಕೆಜಿ ಅಂತ ಅಂದ್ರೆ ಒಂದು ಊಟ ಒಂದು 500 ರೂಪಾಯಿ ಹೇಳ್ತೀನಿ ಸರ್.
500 ರೂಪಾಯಿ ಹೇಳ್ತೀರಾ?
ಹೌದು ಸರ್.
ಹಾ ಹಾ, ಫುಲ್ ಒಂದ್ ತಲೆ ಕೊಟ್ಬಿಡ್ತೀರಲ್ಲ?
ಒಂದು ತಲೆ ಪೂರ್ತಿ ಮುದ್ದೆ ರೈಸು ಎಲ್ಲ ಸೇರಿಸಿ ಸರ್.
ಹಾ, ಹೌದಲ್ವಾ?
ಹೌದು ಸರ್.
ಹಾ, ಅನ್ಲಿಮಿಟೆಡ್ ಅನ್ನ ರೈಸ್ ಗೀಸಲ್ಲ ಅನ್ಲಿಮಿಟೆಡ್?
ಇಲ್ಲ ಸರ್, ಅವ್ರು ನಾವು ಕೊಡೋ ಊಟ ಅವ್ರಿಗೆಲ್ಲ ಫುಲ್ ಆಗೋದು, ಇನ್ನೂ ಅಲ್ಲೇ ಬಿಟ್ಟು ಹೋಗ್ತಾರೆ.
ನೀವು ಕೊಡ ಊಟ ಆಗಲ್ಲ ಸರ್, ಜಾಸ್ತಿ ಇರುತ್ತೆ ಕತೆ ಹೇಳೋದು ಅಲ್ವಾ?
ಯಾರು ತಿನ್ನಲ್ಲ ಸರ್ ಈ ಊಟಗಳನ್ನ ಮೊದ್ಲಂಗೆ ಯಾರು ತಿನ್ನಲ್ಲ.
ಮೊದ್ಲಂಗೆ ಇರುತ್ತೆ. ನಾನು ಈ ಮೀನ್ ತಿನ್ನೋ ಅಷ್ಟೇ ಸಾಕಾಗ್ಬಿಡುತ್ತೆ.
ಹೌದು ಸರ್, 2 ಪೀಸ್ ಮೀನು, 2 ಪೀಸ್ ಮೀನು, 2 ಮುದ್ದೆ ರೈಸು ಇಷ್ಟು ತಿನ್ನುವಾಗೆ ಸುಸ್ತಾಗ್ತಾರ ಅವ್ರ ಪಾಪ, ಇನ್ನೇನ್ ತಿಂತಾರೆ
3 ಕೆಜಿ ಮೀನ್ ಇದೆ ತಲೆ ಇದು. ಹಾ ಹಾ, ಸುಸ್ತಾಗುತ್ತೆ. ಹಾ, ಎಷ್ಟು ವರ್ಷ ಆಯ್ತಾ ನೀವು ಸ್ಟಾರ್ಟ್ ಮಾಡಿದ್ದು?
ಸರ್. ನಾವು ಸ್ವಂತ ಹೋಟ್ಲು ಅಂತ ಓಪನ್ ಮಾಡಿ 14 ವರ್ಷ ತುಂಬ 15 ಬಿಡಿ ಸರ್.
14 ವರ್ಷ ಆಯ್ತಾ?
ಹೌದು ಸರ್,
ಹಾ ಹಾ ಹಾ. ಇವಾಗ ನೀವು ಈಗ ಅವತ್ತಿಂದ ನೀವೇ ಇದ್ ಮಾಡ್ಕೊಂಡು ಬರ್ತಿದ್ದೀರಲ್ವಾ?
ಹೌದು ಸರ್. ನಾವೇ ಕ್ಲೀನ್ ಮಾಡೋದು, ನಾನೇ ಮೀನ್ ತರೋದು, ಬೇರೆ ಯಾರನ್ನು ಬಿಡಲ್ಲ, ಕ್ಲೀನಿಂಗ್ ಮಾಡಲ್ಲ ಕ್ಲೀನ್ ಆಗಿ ಅಂತ.
ಹಾ ಹಾ ಹಾ, ತರೋದಕ್ಕೂ ನೀವೇ ಇದ್ ಮಾಡ್ತೀರಲ್ಲ?
ತರೋಕ್ಕೂ ನಾನೇ ಸಹ ಹೋಗೋದು
ಅಣ್ಣ, ಏನ್ ದಿನಾಗ್ಲೂ ಇರುತ್ತೆ ಅವತ್ತು ರಜೆ ಇದೆಯಾ ಯಾವತ್ತಾದ್ರು?
ಸರ್. ಸೋಮವಾರ ರಜಾ.
ಹಾ, ಸೋಮವಾರ ರಜಾ.
ನಮ್ಮ ಹಿಂದೂ ಸಂಪ್ರದಾಯ ಏನು ಜಾತ್ರೆಗಳು,
ಹಾ, ಹಬ್ಬ.
ವರಮಹಾಲಕ್ಷ್ಮಿ, ಗೌರಿ, ಗಣೇಶ ಇಂಥವೆಲ್ಲ ಇದ್ದಾಗ ರಜಾ ಸರ್.
ಹಾ,
ಅಣ್ಣ ಸಾಂಬಾರ್ ಅಣ್ಣ.
ಸಾಂಬಾರಾ?
ಹೌದು.
ಹಾ, ಸ್ವಲ್ಪ ಅಂಗಡಿ ಮೀನ್ ಸಾಂಬಾರು ರೆಡಿ ಮಾಡ್ತಾ ಇದ್ದೀರಾ?
ಹ್ಞೂ ಸರ್.
ಫಸ್ಟ್ ರೌಂಡ್ ಅಲ್ಲ ಇದು?
ಹ್ಞೂ ಸರ್.
ಹಾ ಹಾ, ರಾತ್ರಿ ಮತ್ತೆ ಮಾಡ್ಕೊಂತೀರಲ್ವಾ?
ಹ್ಞೂ ಸರ್. ಖಾಲಿ ಆದಂಗೆ ಖಾಲಿ ಆದಂಗೆ ಬರ್ತಾನೆ ಹೌದು.
ಖಾಲಿ ಎಲ್ಲ ಮಾಡ್ತಾನೆ ಇರ್ತೀರಾ? ಹಾ ಹಾ, ಮೀನ್ ಸಾರು ರೆಡಿ ಆಯ್ತಲ್ಲ ಮೀನ್ ಸಾರು? ಚಿಕನ್ ಇರುತ್ತಲ್ಲ ಇಲ್ಲಿ?
ಇರುತ್ತೆ.
ಹಾ ಹಾ, ಮುದ್ದೆ ಅಲ್ಲಿ ಬಿಸಿ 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 ಮುದ್ದೆ ಮಾಡೋರು. ಬಂಧುಗಳೇ ನೋಡಿ, ಇದು ಮೀನ್ ಕಬಾಬ್. ಹಾ, ಇವಾಗ ರೈಸ್ ಊಟ ಅಂದ್ರೆ ಏನು ಏನ್ ಕೊಡ್ತೀರಾ, ಹೆಂಗಿರುತ್ತೆ?
ರೈಸು ಅಂದ್ರೆ ಮುದ್ದೆ ಊಟ ಅಂದ್ರೆ 2 ಮುದ್ದೆ ರೈಸು, 2 ಪೀಸು ಸಾಂಬಾರ್ ಮೀನು 180 ರೂಪಾಯಿ.
ಹಾ ಹಾ, 180 ರೂಪಾಯಿ. ಹಾ,
ಇವು ದೊಡ್ಡ ಪೀಸು 2 ಪೀಸು ಫ್ರೈ ಪೀಸ್, ಇವು ಇಂಥ 2 ಪೀಸು ಮುದ್ದೆ ರೈಸು ಎಲ್ಲ ಸೇರಿ 200 ರೂಪಾಯಿ.
ಫ್ರೈ ಪೀಸ್. ಹಾ ಹಾ, 200 ರೂಪಾಯಿ. ಹಾ ಹಾ,
ತಲೆ 150 ರೂಪಾಯಿಂದ 500 ರೂಪಾಯಿ ತನಕ ಒಂದೊಂದೇ ತಲೆ.
3 ಕೆಜಿ ಇದೆ ಅಲ್ವಾ ಇದು?
ಹೌದು ಸರ್.
ಹಾ, ಇದು ಎಷ್ಟು ಹೇಳಿದ್ದು? 300?
ಇದು 500 ರೂಪಾಯಿ ಊಟ ಇರ್ತೀನಿ ಸರ್ ಇದು.
500 ರೂಪಾಯಿ ಹೇಳ್ತೀರಾ?
ಹೌದು ಸರ್.
ಹಾ ಹಾ, ಒಂದು ತಲೆ ತಿನ್ನಷ್ಟು ಸಾಕಾಗುತ್ತೆ.
ಒಂದು ತಲೆ, ಮುದ್ದೆ, ರೈಸು ಎಲ್ಲ ಸೇರ್ಸಿ 500 ರೂಪಾಯಿ ಸರ್.
500 ರೂಪಾಯಿ ಹೇಳ್ತೀರಾ? ಮುದ್ದೆ ರೈಸು ಎಲ್ಲ ಕೊಡ್ತೀರಾ?
ಎಲ್ಲ ಸೇರಿಸಿ ಸರ್.
ಹೌದೌದು.
ಹೌದು ಸರ್.
ಇದು ಮೊದ್ಲಿಂದ ಮಾಡ್ತೀರಾ ಈ ತರ ತಲೆ ಎಲ್ಲ ಮೊದ್ಲಿಂದ ಮಾಡ್ತೀರಾ?
ಹೌದು ಸರ್, ನಾನು ಹೋಟ್ಲು ಓಪನ್ ಮಾಡಿದಾಗಿಂದಲೂ ಇದೇ ಮೀನೇ, ಇದೇ ತಲೆನೇ.
ಇದೇ ತರನೇ.
ಹೌದೌದು.
ಇಲ್ಲಿ ಅದಕ್ಕೆ ನಿಮ್ ಹೆಸರೇ ಮೀನು ಉಳಿಯಲ್ಲ, ಇದು ಒಂದಕ್ಕೆ ಫೇಮಸ್.
ಹೌದು ಸರ್, Honnudike Meenuli.
ಏನ್ ಬೆಂಗಳೂರು ಎಲ್ಲ ಕಡೆ ಫೇಮಸ್ ಒಂದಕ್ಕೆ ಅಂದ್ರೆ.
ಹೌದು ಹೌದು ಸರ್.
ಹಾ, ಇದೆಲ್ಲ ಸ್ಲೈಸ್ ಅಲ್ಲ ಏನ?
ಹ್ಞೂ ಸರ್.
ಫ್ರೈಗೆ ಫ್ರೈಗೆ ಸಾರಿಗೆ ಎರಡಕ್ಕೂ ಹೋಗುತ್ತೆ.
ಹೌದು ಸರ್, ಎರಡಕ್ಕೂ ಆಗುತ್ತೆ ಸರ್.
ಮತ್ತೆ ರಾತ್ರಿ ಏನು ಇರುತ್ತೆ ಅಣ್ಣ ಊಟ?
ರಾತ್ರಿ 9ವರೆಗೂ ಇರುತ್ತೆ ಸರ್.
9. ಇವಾಗ ಮಧ್ಯಾಹ್ನ, ಬೆಳಿಗ್ಗೆ ಇವಾಗ ಮಧ್ಯಾಹ್ನ ಸ್ಟಾರ್ಟ್ ಅಲ್ಲ, ಮಧ್ಯಾಹ್ನ
ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 9ವರೆಗೂ ಸರ್. ಸರ್, ನಾನು 21 ವರ್ಷ ತುಮಕೂರೊಳಗೆ ಹೋಟ್ಲು ಕೆಲಸ ಮಾಡ್ಕೊಂಡು, ಬಟ್ಟೆ ಕೆಲಸ ಮಾಡ್ಕೊಂಡಿದ್ದೆ.
21 ವರ್ಷ.
ಹ್ಞೂ ಸರ್.
ಹಾ ಹಾ
ಆಮೇಲೆ ಹೋಟ್ಲು ಬಿಟ್ಟು ನಾನೇ ಸ್ವಂತ ಹೋಟ್ಲು ಮಾಡ್ಬೇಕು ಅಂತ ಈ ಹೊನ್ನುಡಿಕೆ ಹೋಟ್ಲು ಮಾಡಿದೆ.
ಹಾ
ಹೊನ್ನುಡಿಕೆಗೆ ಓಪನ್ ಮಾಡಿ 15 ವರ್ಷ ಆಯ್ತು ಸರ್. 14 ವರ್ಷ 95 ಬಿದ್ದದೆ.
ಹಾ ಹಾ ಹಾ
ಅವತ್ತಿಂದಲೂ ಇದೇ ಮೀನುಳ್ಳಿ ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಮೀನುಳಿ. ಹಾ ಹಾ. ಏನ್ ನೀವು ಮಾಡಿದಾಗ ಎಷ್ಟಿತ್ತಣ್ಣ ರೇಟ್ ಎಲ್ಲ? ಕಡಿಮೆ ಆಯ್ತಾ ನೀವು 14?
ಇಲ್ಲ ಸರ್, ನಾ ಮಾಡಿದಾಗ್ಲೇ 100 ರೂಪಾಯಿ ಇತ್ತು. ಈಗ 150, 200 ರೂಪಾಯಿ ಕೆಜಿ ಮೀನಾಗದೆ.
ಹಾ ಹಾ, ಇವಾಗ ಮೀನ್ ಕೂಡ ರೇಟ್ ಆಗಿದೆಯಲ್ಲ?
ಹೌದು ಸರ್, ಎಲ್ಲ ಫ್ರೆಶ್ ಮೀನು.
ಹಾ
10 ರೂಪಾಯಿ 20 ರೂಪಾಯಿ ಕಮ್ಮಿ ಕೊಡ್ತಾರೆ, ಮಾಗುವ ಮೀನು ಕೊಡ್ತಾರೆ, ನಾವು ಹಾಕ್ಸಲ್ಲ, ಎಲ್ಲ ಫ್ರೆಶ್ ಮೀನು.
ಹಾ ಹಾ ಹಾ.
ಅದೇ ಎಲ್ಲ ರೈಟು
ಫ್ರೆಶ್, ಡೈಲಿ ಫ್ರೆಶ್ ಮೀನ್ ಅಲ್ವಾ ಹಿಡಿದ್ರೆ ಬರೋದು?
ಎಲ್ಲ ಫ್ರೆಶ್ ಮೀನೇ ಸರ್. ನೋಡಿ ಸರ್, ಎಲ್ಲ ಫ್ರೆಶ್ ಮೀನು.
ಹೌದೌದು, ನೋಡ್ತಾ ಇದೀನಿ. ಇದೆಲ್ಲ ಫ್ರೇಗಲ್ಲ, ಸ್ಲೈಸ್ಗೆ ಸಾರಿ ಎರಡಕ್ಕಿದೆ.
ಫ್ರೈ, ಇದು ಸಾಂಬಾರು ಎರಡು ಮಿಕ್ಸ್ ಮಾಡ್ಕೊತೀವಿ.
ಇದು ಸಾಂಬಾರ್, ಇದು ಎರಡು ಮಿಕ್ಸ್ ಮಾಡ್ಕೊಂತೀರಾ?
ಹೌದು ಸರ್, ಹೌದು
ಇದು ಸಾಂಬಾರ್, ಇದಕ್ಕೆ ಮಸಾಲೆ ಇದು ಮಾಡಿಸ್ಬಿಡ್ತೀರಲ್ವಾ?
ಹೌದು ಸರ್. ಅದು
ಏ ಮಸಾಲೆ ನೀವೇ ಇದು ಮಾಡ್ತೀರಣ್ಣ?
ಸರ್ ಸ್ವಂತ ಮಸಾಲೆ ನಾವು, ಸ್ವಂತ ಮಸಾಲೆ ನಾವು ಅಂಗಡಿ ಪುಡಿ ಏನೂ ಹಾಕಲ್ಲ.
ಸ್ವಂತ ಮಸಾಲೆ ಮಾಡ್ತೀರಾ? ಹಾ
ಸಾಂಬಾರ್ ಪುಡಿನೂ ಅಷ್ಟೇ, ಎಲ್ಲ ಜೀರಿಗೆ, ಮೆಣಸು, ಮೆಂತ್ಯ, ಬ್ಯಾಡಗಿ ಮೆಣಸಿನ್ಕಾಯಿ, ಕಾಳುಗಳು, ಕಡಲೆಕಾಳು, ಹೆಸರು ಕಾಳು, ಎಲ್ಲಾ ತರದ ಕಾಳುಗಳು ಹಾಕಿ ಧನ್ಯಾ ಹುರಿದು ಎಲ್ಲ ಸ್ವಂತ ನಾವೇ ಸ್ವಂತ ಪುಡಿ ಮಾಡಿಸಿ ನಮ್ ಮೀನುಳಿ ಮಾಡೋದು ಸರ್.
ಹಾ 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 ಹಾ. ಓಕೆ ಓಕೆ. ಹಾ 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 ಹಾ. ಹೌದಾ?
ಅಂಗಡಿ ಪುಡಿ ಏನ್ ಹಾಕಲ್ಲ ಸರ್,
ಹಾ, ಎಲ್ಲ ನೀವೇ ಮುತುವರ್ಜಿ ವಹಿಸ್ತೀರಲ್ವಾ ಸಾರು ಮಾಡೋದೆಲ್ಲ ಹ್ಮ್ ಹ್ಮ್.
ಎಲ್ಲ ನಾವೇ ಮಾಡೋದು ಸರ್.
ನಾನು ಹೇಳಿದ್ರಲ್ಲ, ಮೀನ್ ತರೋದ್ರಿಂದ ನಾನೇ ತರ್ತೀನಿ ಅಂತೆಲ್ಲ ಹೇಳಿದ್ರಲ್ವಾ?
ಹೌದು ಸರ್. ಸೋಮವಾರ ನಮ್ಮ ಅಜ್ಜಿ ಇರ್ತಾರೆ, ನಮ್ಮ ಚಿಕ್ಕಮ್ಮ ಆಗ್ಬೇಕು ಇವರು.
ಇವರಾ?
ಇವರು ಎಲ್ಲ ಹುರ್ಕೊಡ್ತಾರೆ.
ಹಾ, ಇವ್ರ ಈ ತರ ಮಸಾಲೆ ಗಿಸಾಲೆ ಉತ್ತರ ಎಲ್ಲ ಮಾಡ್ತಾರಲ್ವಾ?
ಎಲ್ಲ ಕೂಡಿಸಿ ಹುರ್ಕೊಂಡು ಸಾಮಾನು ಮಿಲ್ಲಿಗೆ ಹಾಕ್ಸಿ ನಾವು ಸ್ವಂತ ಪುಡಿಯಿಂದ ಸಾಂಬಾರ್ ಮಾಡೋದು
ಹಾ ಹಾ, ನಮಸ್ಕಾರಮ್ಮ. ಹಾ, ನಮಸ್ಕಾರ ನಮಸ್ಕಾರ. ಹೇಳ್ತಾ ಇದಾರೆ ಎಲ್ಲ ಗೋವಿಂದಣ್ಣನ ಬಗ್ಗೆ ಹೇಳ್ತಿದ್ದಾರೆ.
ಸರ್. ಇದು ಎರಡು ಎಕರೆ ಕಟ್ ಮಾಡಿರ್ತಾರೆ ಇಲ್ಲೆಡೆ, ಇಲ್ಲೆಲ್ಲ ಪರಗಳು ಹಂಗೆ ಇರ್ತವೆ.
ಹಾ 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 ಹಾ
ಇದು ತಿನ್ನುವಾಗೆಲ್ಲ ಪರೆ ಸಿಕ್ಕಿದ್ರೆ ಬೇಜಾರು ಮಾಡ್ಕೊಂಡ್ರೆ ಗಿರಾಕಿಗಳು.
ಹಾ ಹಾ ಹಾ.
ಅದನ್ನೆಲ್ಲ ಒಗ್ರೆ ಕೆಳ್ಕೊಂಡು ನಾನೇನೆ ಕ್ಲೀನ್ ಮಾಡ್ತಾ ಇದ್ದೀನಿ ಸರ್. ಇದು
ನೀವೇ ಕ್ಲೀನ್ ಮಾಡ್ತೀರಾ? ಇಲ್ಲ ಅಂದ್ರೆ ತಿನ್ಬೇಕಾದ್ರೆ ಸಿಕ್ಕೊಂಡ್ಬಿಡುತ್ತಲ್ವಾ?
ಹೌದು ಸರ್, ಎಲ್ಲಾರು ಸಿಕ್ಕಿದ್ರೆ ಕ್ಲೀನ್ ಮಾಡಿಲ್ಲ ಇದನ್ನ ಮೀನ್ನ ಹೊಲ್ಸ್ ಬರ್ತದೆ ಅಂತ ಬೈಕೊಂಡು ಹೋಗ್ತಾರೆ.
ಹಾ ಹಾ ಹಾ, ಒಂದ್ಸಲ ಕ್ಲೀನಾಗಿ ತೆಗಿತೀರಾ ಮೀನು ಎಲ್ಲ ನೀಟಾಗಿ?
ಹೌದು ಸರ್, ನಮ್ದು ಹಸೆ ಮೀನ್ ಮೂಸ್ ನೋಡಿದ್ರೆ ಸ್ಮೆಲ್ ಬರಲ್ಲ, ಹೊಲ್ಸೆ ಬರಲ್ಲ, ಆ ತರ ಕ್ಲೀನ್ ಮಾಡ್ತೀವಿ.
ಹೌದಲ್ವಾ? ನೋಡ್ತಾ ಇದೀರಲ್ಲ, ಫ್ರೆಶ್ ಮೀನಲ್ಲಿ ನಾವೆಲ್ಲ ನೋಡ್ತಾ ಇದೀವಿ.
ಹೌದು ಸರ್, ಎಲ್ಲ ಫ್ರೆಶ್ ಮೀನೆ.
ಹೌದು.
ನೋಡಿ ಒಂದು ಕಡೆ ಫ್ರೈ ಎಲ್ಲ ರೆಡಿ ಆಗ್ತಾ ಇದೆ.
ಹ್ಞೂ ಸರ್,
ಓನರ್ ಚಿಕ್ಕಮ್ಮ ಅಂತ, ಚಿಕ್ಕಮ್ಮ ಆಗ್ಬೇಕಲ್ವಾ ಅದು?
ಹ್ಞೂ ಸರ್, ಹ್ಞೂ ಸರ್,
ಎಲ್ಲ ಅವರೇ ಮಸಾಲೆ ಎಲ್ಲ ಇಟ್ಕೊಳ್ತಾರೆ ಚೆನ್ನಾಗಿ. ಏನ್ ಒಂದು ಗಂಟೆ ನೆನ್ಸಿಟ್ಟಿರ್ತಾರಲ್ಲ, ಮುಕ್ಕಾಲು ಗಂಟೆ, ಒಂದ್ ಗಂಟೆ, ಒಂದ್ ಗಂಟೆ ನೆನ್ಸಿಟ್ಟಿರ್ತಾರಲ್ಲ.
ಹ್ಞೂ ಸರ್, 1 ಗಂಟೆ ಬೇಕು. ಹೌದು ಹೌದು.
ಹಾ,
ಅದಕ್ಕೆ ಈಗ 2 ಸರಿ ಕಲ್ಸಿದ, ಮೊದ್ಲು ಕಲ್ಸಿರೋ ಆ ಕಡೆ ಈ ಕಡೆಗೆ ಯಾರೋ ಬಂದ್ರೆ ಬಿಡಕ್ಕೆ.
ಆ ಕಡೆ ಫಸ್ಟ್ ಕಲ್ಸಿರೋದು ಇದು ಮಾಡ್ತಾರೆ.
ಹೌದು, ಈಗ ಕಲಿಸ್ತಾ ಇರೋದು, ಈಗ ನೆನೀತಾ ಇರ್ಬೇಕು.
ಹಾ, ಓ ಇದು ಆ ಫಸ್ಟ್ ಆ ಕಡೆ ಅಲ್ಲ ಅದು, ಯಾರು ಫಸ್ಟ್ ಬಂದರೆ ಕುಡ್ಕೊಬೇಕಲ್ಲ.
ಹೌದು ಸರ್, ಹೌದು ಹೌದು, ಅದು ಹೌದು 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 ಸರ್.
ಇದು ಸ್ವಲ್ಪ ಒನ್ ಅವರ್ ಆದ ತಕ್ಷಣ ಇದು ಬಂದರೆ ಮೇಲೆ ನೋಡಿ ಮೀನ್ ಫ್ರೈ ಸ್ಲೈಸ್ ಹೆಂಗಿದೆ ಅಂತ ನೋಡಿ, ಮೀನ್ ಫ್ರೈ.
ಒಂದು ದಿನಕ್ಕೆ 60 ಕೆಜಿಯಿಂದ 70 ಕೆಜಿ, 80 ಕೆಜಿ, 90 ಕೆಜಿ, ಒಂದು ಕ್ವಿಂಟೋಲ್ 20 ಕೆಜಿ ತನಕ ಓಡಿದೆ ಸರ್.
ಹೌದಾ?
ಒಂದು ದಿನ ಭಾನುವಾರ 1 ಕ್ವಿಂಟೋಲ್ 20 ಕೆಜಿ ತನಕ ಓಡ್ತಾ ಇದೆ ಸರ್ ನಮ್ಮ ಹೋಟ್ಲ್.
ಹಾ
ಎಲ್ಲ ಬೆಂಗಳೂರು, ಕುಣಗಲ್ಲು, ಮಾಗಡಿ, ಕುದೂರು, ದವಸಪೇಟೆ, ತ್ಯಾಮಗಂಡ್ಲು, ನೆಲಮಂಗ್ಲ,
ಹಾ ಹಾ
ಹೊಸಕೋಟೆ ಅಂತಾನು ಬರ್ತಾರೆ.
ಹೊಸಕೋಟೆ, ದೊಡ್ಡಬಳ್ಳಾಪುರ, ಇಲ್ಲಿಂದಲೂ ಊಟಕ್ಕೆ ಬರ್ತಾರೆ ಸರ್.
ಅಲ್ಲಿಂದ ಬರ್ತಾರೆ. ಹಾ
ದೊಡ್ಡಬಳ್ಳಾಂಗ್ಲ, ದೊಡ್ಡಬಳ್ಳಾಪುರ, ಇಲ್ಲಿಂದಲೂ ನಮ್ಮ ಹೋಟ್ಲಿಗೆ ಊಟಕ್ಕೆ ಬರ್ತಾರೆ ಸರ್.
ಹಾ ಹಾ ಕೆಲವೊಮ್ಮೆ ಫೋನ್ ಮಾಡ್ತಾರಣ್ಣ ಹಿಂಗ್ ಬರ್ಬೇಕು.
ಸರ್ ಫೋನ್ ಮಾಡಿದ್ರೆ ಇಷ್ಟು ಜನ ಹೊರಟಿದ್ವಿ, ಇಷ್ಟು ತಲೆ ಮಾಡ್ಕೋ ಅಂತ ಫೋನ್ ಮಾಡ್ತಾರೆ ಸರ್.
ಹೌದಾ?
ಹ್ಞೂ ಸರ್, ತಲೆ ಡಿಮ್ಯಾಂಡು, ಇಷ್ಟು ಜನ ಹೊರಟಿದೀವಿ, ಅದು ಎಲ್ಲರೂ ನಾನು ಮಾಮ ಅಂತಲೇ ಅನ್ನೋದು, ಮಾಮ ಇಷ್ಟು ಜನ ಹೊರಟಿದೀವಿ, ಇಷ್ಟು ತಲೆ ಮಾಡಕ್ ಮಾಮ ಅಂತ ಫೋನ್ ಮಾಡ್ತಾರೆ.
ತಲೆ ಡಿಮ್ಯಾಂಡ್ ಇರುತ್ತಲ್ವಾ? ಹಾ ಹಾ ಪ್ರೀತಿಯಿಂದ ಎಲ್ಲರೂ ಮಾಮ ಆಗ್ತಾರೆ.
ಹ್ಞೂ ಸರ್, ಎಲ್ಲಾರು ನಾನು ಹಂಗೆ ಅನ್ನೋದು, ಅವರು ಪಾರ್ಟಿಗಳು ಹಂಗೆ ಅಂತ ಕರೆಯೋದು ನಾನು ಮಾಮ ಮಾಮ ಅನ್ನೋದೇನೆ.
ಹಾ ಹಾ
ಬಾಯಿ ತುಂಬಾ ಮಾತಾಡ್ತೀವಿ ಸರ್ ನಾವು, ದುರಾಂಕಾರವಾಗಿ ಯಾರನ್ನು ಮಾತಾಡ್ಸಲ್ಲ.
ಅದೇ ಮುಖ್ಯ ಅಣ್ಣ.
ನಾನು ಮಾಮ ಅಂತಲೇ ಮಾತಾಡ್ತೀನಿ ಬಂದವ್ರನ್ನ, ಅವರು ಅದೇ ಪ್ರೀತಿ ಇಟ್ಕೊಂಡು ಅವರು ಮಾಮ ಅಂತಾರೆ.
ಹೌದೌದು, ಅದೇ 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 ಕರೆಕ್ಟ್.
ಹ್ಞೂ ಸರ್,
ಅದೇ ಅಣ್ಣ ಪ್ರೀತಿನೇ. ಯಾಕತ್ತಾ ಊಟ ನಾವ್ ಏನ್ ಕೊಟ್ರು ಇನ್ನ ಬೇಕು ಬೇಕು ಅನ್ಸುತ್ತೆ ದುಡ್ಡು.
ಹೌದು ಸರ್,
ಜೋಮ್ದು ಈ ಜೋಮು ಆ ಜೋಮು ಮನೆ ತುಂಬಿಸ್ತೀವಿ, ಬಟ್ ಊಟ ಹೊಟ್ಟೆ ತುಂಬ ಹಾಕ್ಬಿಟ್ರೆ ಏನನ್ಸುತ್ತೆ, ಅದ್ರ ತೃಪ್ತಿ ಸಿಗಲ್ಲ, ಯಾವ್ದ್ರಲ್ಲೂ ಸಿಗಲ್ಲ.
ಹೌದು ಸರ್, ಹೌದು.
100%.
ಕಸ್ಟಮರ್ ಇದ್ರೆ ನಾವು, ಕಸ್ಟಮರ್ ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗ್ತದೆ?
ಹೌದು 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 ಕರೆಕ್ಟ್.
ಕಸ್ಟಮರ್ ನಮಗೆ ದೇವ್ರು ಸರ್.
ತಲೆ ಇದೆಲ್ಲ ಇವತ್ತಿಂದ ಇವತ್ತು ಇದು ದೊಡ್ಡದಿದು, ಇದಕ್ಕಿನ್ನ ದೊಡ್ಡಸಿರುತ್ತಲ್ಲ.
ಹ್ಞೂ ಸರ್, ಹ್ಞೂ ಸರ್, ಸಿಗುತ್ತೆ ಸರ್.
ಹಾ ನೋಡಿ ಬಂಧುಗಳೇ, ತಲೆ ಇವತ್ತಿಂದು ಹೆಂಗಿದೆ ಅಂತ ನೋಡಿ.
ಆಯ್ತಾ ಗಂಗು?
ಹಾ, ಮೀನ್ ತಲೆ ಹಾಕ್ತೀರಣ್ಣ?
ಹ್ಞೂ ಸರ್, ಮೀನು ತಲೆ ಹಾಕ್ತಾ ಇದೀನಿ ನೋಡಿ.
ತೋರ್ಸಿ ಇನ್ನೊಂಚೂರು. ಹಾ, ಕಣ್ಣು ಇಲ್ಲ. ಹಾ ಹಾ, ನೋಡಿ ಬಂಧುಗಳೇ, ಬರೇ ತಲೆ, ಮೀನ್ ತಲೆ ಏನಿದೆ ಇಲ್ಲಿ ಒಂಥರ ಸ್ಪೆಷಲ್. ಸಣ್ಣದ್ರಿಂದ ಹಿಡ್ಬಿಟ್ಟು ದೊಡ್ಡದ್ರವರೆಗೂ ಬರೀ ಮೀನ್ ತಲೆಗಳೇ ಸಿಗುತ್ತೆ.
ಹೌದು
ಹೇಳಿದ್ರು ಗೋವಿಂದಣ್ಣ, 150 ರೂಪಾಯಿಂದ 500 ರೂಪಾಯಿವರೆಗೂ ಸಿಗುತ್ತೆ ಅಲ್ವಾ?
ಹೌದು ಸರ್.
ಹಾ
ಫ್ರೈ ತಗೊಂಡಿದೀವಿ, ಮುದ್ದೆ ಫ್ರೈ ಎಲ್ಲ ತಗೊಂಡಿದೀವಿ.
ಹಾ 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 ಹಾ.
ಪರವಾಗಿಲ್ಲ, ಒಳ್ಳೆ ಊಟ, ಹಳ್ಳಿಗೆ ತಕ್ಕನ ಒಳ್ಳೆ ಊಟ, ಚೆನ್ನಾಗಿದೆ. ಮೀನು ಊಟ ಚೆನ್ನಾಗಿ ನಡೀತದೆ, ಏನ್ ತೊಂದರೆ ಏನಿಲ್ಲ.
ಎಷ್ಟು ವರ್ಷದಿಂದ ಬರ್ತೀರಾ ಸರ್?
ಸುಮಾರು ಆಗ 3 ವರ್ಷದಿಂದ ಬರ್ತಾ ಇದೀವಿ.
ಪಾರ್ಸಲ್ ತಗೊಂಡು ಎಲ್ಲಾದ್ರೂ ಒಂದು ಕಡೆ ಹೋಗ್ಬೋದು, ಊಟ ಮಾಡ್ಬೋದು.
ಹಾ ಹಾ
ಇನ್ನೊಂದು ದೇವಸ್ಥಾನ ಇದೆ, ಕೆಂಪಮ್ಮನ ದೇವಸ್ಥಾನ ಅಂತ ಹೊನ್ನುಡಿಕೆಯಲ್ಲಿ.
ಹಾ ಹಾ ಹಾ.
ನಾವ್ ಯಾವಾಗ್ಲೂ ಬರ್ತಾ ಇರ್ತೀವಿ. ವರ್ಷಕ್ಕೊಂದ್ಸರಿ ಜಾತ್ರೆ ಮಾಡ್ತೀವಿ. ಜಾತ್ರೆ ಮಧ್ಯ ಬಂದು ಸರಿ ಒಂದೊಂದು ಯಾವಾಗ ಅಮಾವಾಸ್ಯೆ ಇದ್ರಲ್ಲಿ ಒಂದೊಂದು ಮರಿ ಹಿಡ್ಕೊಂಡು ಅಲ್ಲಿ ಅದನ್ನ ಮಾಡ್ಕೊಂಡು ತಿರ್ಗಾ ಇಲ್ಲಿ ಬಂದು ಊಟ ಮಾಡ್ಬೇಕು ಹೋಗ್ತೀವಿ.
ಊಟ ಮಾಡ್ಕೊಂಡು ಹೋಗ್ತೀರಾ? ಟೇಸ್ಟ್ ಎಲ್ಲ ಚೆನ್ನಾಗಿದೆಯಲ್ಲ ಸರ್?
ಚೆನ್ನಾಗಿದೆ.
ಟೇಸ್ಟ್ ಇರ್ತದೆ.
ಈ ಸೈಡ್ ಬಂದ್ರೆ ಈ ಅಂಗಡಿ ಮೀನುಳಿಗೆ ಫೇಮಸ್ ನಮ್ಗೆ.
ಹಾ, ಹೊನ್ನುಡಿಕೆ ಬನ್ನಿ ಅಂತ ಹೇಳ್ತೀರಾ ಮೀನುಳಿಗೆ? ಹಾ ಹಾ
ಒಂದ್ ಹುಡುಗಿಗೆ ಮೀನುಳಿಗೆ ಬನ್ನಿ ಅಂದ್ರೆ ಇಲ್ಲಿ ಊಟ ಬಂದ್ರೆ ಮೀನುಳಿ ತಿಂತಾರೆ, ಮತ್ತೆ ತಲೆ ಇದು ಬಹಳ ಟೇಸ್ಟ್ ಇರ್ತದೆ, ಚೆನ್ನಾಗಿರ್ತದೆ.
ನೋಡಿಕೆ ಅಂದ್ರೆ
ಹಾ ಹಾ ಹಾ.
ಆಮೇಲೆ ಅದೆಲ್ಲಕ್ಕಿಂತ ಆರೋಗ್ಯಕ್ಕೆ ಒಳ್ಳೇದು.
ಊಟ ಸೂಪರ್ ಅಂತ ಬರುತ್ತೆ, ಆರೋಗ್ಯ ಒಳ್ಳೇದು.
ಓಕೆ.
ತಲೆ ತಿಂದ್ರೆ ಮನುಷ್ಯನ ದೃಷ್ಟಿ ಕಣ್ಣದಲ್ಲ, ಕಣ್ಣಿಗೆ ಭಾರಿ ಇಂಪು ಅಂತ ಕಾಣ್ತದೆ.
ಹಾ ಹಾ. ಓಕೆ.
ಅದರಿಂದ ನಾವೆಲ್ಲರೂ ಸಹ ಇಲ್ಲಿಗೆ ಬರೋದು.
ಹಾ, ಸರಿ ಅಣ್ಣ
ಜೊತೆ ನಾವು ಇಲ್ಲಿ ಬರ್ಬೇಕು ಅಂದ್ರೆ ಮನೆಗೆ ಬೇಕಾದ್ರೆ ಮನೆಗೆ ಹೇಳ್ಬಿಟ್ಟು ಬಂದಿದ್ದು ಒಂದ್ ಹುಡುಗಿ ಕಡೆಗೆ ಹೋಗ್ತಾ ಇರ್ತೀವಿ.
ಅಂತ.
ಅಲ್ಲೊಂದ್ ಮೀನ್ ತಲೆ ಪಾರ್ಸಲ್ ಮಾಡ್ಸ್ಕೊಂಡ್ ಬರ್ತೀವಿ, ತಿಂದ್ ನೋಡಿ ಏನ್ ಸೂಪರ್ ಆಗಿರ್ತದೆ.
ಓ, ಪಾರ್ಸಲ್ ತಗೊಂಡು ಹೋಗ್ತೀರಾ? ಹಾ ಹಾ
ಪಾರ್ಸಲ್ ತಗೊಂಡೋಗ್ತೀವಿ. ಏನು ಟೇಸ್ಟ್ ನೋಡಿ ಒಂದ್ ಹುಡುಗಿ ಕಡೆಗೆ ಏನ್ ಟೇಸ್ಟ್ ಇರ್ತದೆ ನೋಡಿ ಅಂತಂದ್ರೆ ಮನೆಗೆ ಇನ್ನೊಂದ್ಸರಿ ನಮ್ಮನ್ನು ಫ್ಯಾಮಿಲಿ ಪೂರ್ತಿ ಕರ್ಕೊಂಡು ಹೋಗ್ರಿ, ಅಲ್ಲಿಗೆ ಊಟ ಮಾಡೋಣ ಅಂತ ಅವರೇ ಕೇಳ್ತಾರೆ ನಮ್ಮನ್ನು.
ಹಾ.
ಹೇಳಿ ಸರ್.
ಏನ್ ತಲೆ ತಗೊಂಡಿದ್ದೀರಾ?
ಹೌದು ಸರ್,
ಹಾ, ಹೆಂಗಿರುತ್ತೆ ಅಣ್ಣ ಟೇಸ್ಟ್?
ಸೂಪರ್ ಆಗಿರುತ್ತೆ.
ಹಾ, ನಿಮ್ ಸ್ನೇಹಿತರು ತಲೆ ತಗೊಂಡವ್ರ?
ಹೌದು ಸರ್, ಅವರು ತಗೊಂಡಿದ್ದಾರೆ.
ಅವರು ತಗೊಂಡಿದ್ದಾರೆ.
ಹಾ
ಹಾ, ಎಷ್ಟು ವರ್ಷದಿಂದ ತಿಂತೀರಣ್ಣ?
ಸರ್, ಆಲೇ ಸುಮಾರು 4 ವರ್ಷ 3 ವರ್ಷ ಬಂದಿರೋದು.
ಎಷ್ಟು ವರ್ಷ? 4 ವರ್ಷದಿಂದ ತಿಂತೀರಾ?
ಹಾ, 4 ವರ್ಷದಿಂದ.
ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತಾ?
ಹಾ, ಟೇಸ್ಟ್ ಎಲ್ಲ ಸೂಪರ್ ಆಗಿರುತ್ತೆ ಸರ್.
ಹಾ, ಹೌದಾ? ಹಾ ಹಾ. ನಿಮಗೆ ಸರ್ ಹೆಂಗೆ, ನೀವು ಅಷ್ಟೇನಾ? ನೀವು ಎಷ್ಟು ವರ್ಷದಿಂದ ಬರ್ತೀರಾ?
ನಾವು 4
4 ವರ್ಷದಿಂದ ಬರ್ತೀರಾ? ಇಲ್ಲಿ ಈ ತರ ಸಿಗೋದು ಇಲ್ಲೇ ಅನ್ಸುತ್ತಲ್ಲ ಹೊನ್ನುಡಿಕೆಯಲ್ಲಿ?
ಸರ್, ಇಲ್ಲಿ ಬಿಟ್ಟರೆ ಎಲ್ಲೂ ಸಿಗಲ್ಲ.
ಅಣ್ಣ ಮುದ್ದೆ, ಮೀನ್ ಫ್ರೈ, ಮೀನ್ ಫ್ರೈ.
ಹಾ, ಮುದ್ದೆ. ಹಾ ಹಾ ಹಾ. ಫೇವ್ರೇಟಾ ನಿಮ್ಗೆ?
ಹೌದಣ್ಣ,
ಹಾ, ಎಷ್ಟು ವರ್ಷದಿಂದ ಊಟ ಮಾಡಿ ಅಂತ ಬರ್ತಾ ಇದ್ದೀರಾ ಅಲ್ಲಿಗೆ ಊಟಕ್ಕೆ?
ನಾವು 4-5 ವರ್ಷದಿಂದ ಹೋಗ್ತಾ ಇದ್ದೀವಿ.
ತಲೆ ತಗೊಂಡ್ರಾ? ತಲೆನೇ ಇಲ್ಲಿ ಫೇಮಸ್ ಅಲ್ವಾ?
ಹಾ, ತಲೆನೇ ಫೇಮಸ್.
ಹಾ, ಎಷ್ಟು ವರ್ಷದಿಂದ ತಿಂತಾ ಇದ್ದೀರಾ ನೀವು?
ನಾವೆಲ್ಲ ಒಂದ್ 2 ವರ್ಷದಿಂದ.
ಮೀನ್ ತಲೆ ತಗೊಂಡಿದ್ದೀನಿ, ಯಾಕಂದ್ರೆ ಮೀನ್ ತಲೆ ತಿಂತೀನಿ, ಇನ್ನ ದೊಡ್ಡ ದೊಡ್ಡದೆಲ್ಲ ಸಿಗುತ್ತೆ, ಸಣ್ಣದ್ ಸಾಕು ಅಂತ ಸಣ್ಣದ್ ತಗೊಂಡಿದ್ದೀನಿ ಮೀನ್ ತಲೆ. ಅದೇ ರೀತಿ ಫ್ರೈ ಕೊಟ್ಟಿದ್ದಾರೆ, ನೋಡ್ಬೋದು ಎಷ್ಟು ದೊಡ್ಡದಿದೆ ಫ್ರೈ ಅಂತ ಹೇಳಿ, ಎಷ್ಟು ದೊಡ್ಡದಿದೆ. ಫ್ರೈ ತಗೊಂಡಿದ್ದೀನಿ, ಮುದ್ದೆ ತಗೊಂಡಿದ್ದೀನಿ. ಅದೇ ರೀತಿ ನಾಗೇಶ್ ಅವ್ರಿಗೆ ಹೇಳ್ತೀನಿ ನಾನು ಆಮೇಲೆ, ನಾಗೇಶ್ ಅವ್ರು ಏನ್ ತಗೊಂಡಿದ್ದಾರೆ. ನಾನು ಇಷ್ಟು ತಗೊಂಡಿದ್ದೀನಿ, ಇದ್ರ ಜೊತೆ ರೈಸ್ ತಿಂತೀನಿ. ನಾನು ಮೀನ್ ತಲೆ ತಿಂದು ರೂಢಿ ಇಲ್ಲ, ಯಾಕಂದ್ರೆ ಮೀನುಳಿ ಅಂದ್ರೆ ಮೀನ್ ತಲೆ ಸಾರೆ ಬಹಳ ಫೇಮಸ್ ಇದೆ ಇಲ್ಲಿ. ಒಂದ್ಸಲ ಇಲ್ಲಿ ಬಂದು ಟ್ರೈ ಮಾಡಿ. ಹೊನ್ನುಡಿಕೆ ತುಮಕೂರಿಂದ 10 ಕಿಲೋಮೀಟರ್ ಆಗುತ್ತಷ್ಟೇ. ಟೇಸ್ಟ್ ನೋಡ್ಬಿಡ್ತೀನಿ, ಹೇಳ್ತೀನಿ ನಿಮಗೆ.
ಹೆಂಗಿದೆ ಸರ್?
ನಿಂಬೆಹಣ್ಣು ಹಾಕೊಂಡಿದ್ದೀನಿ ಸರ್. ಚೆನ್ನಾಗಿದೆ ಸರ್, ಹುಳಿ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಅದಕ್ಕೆ ಜನ ಹುಡ್ಕೊಂಡ್ ಹುಡ್ಕೊಂಡ್ ಬಂದು ತಿಂತಾರೆ. ನೋಡಿ ತಲೆ, ಮೀನ್ ತಲೆ ಅದು. ಹಂಗೆ ನೋಡಿ ಮೀನ್ ತಲೆ ನೋಡಿದ್ರಿ, ಟೆಂಡರ್ ಆಗಿದೆ ಹಂಗೆ. ಫಿಶ್ ಫ್ರೈ ಕುಟ್ಟಾಳೆ ಬಿಸಿ
ಹೌದಾ?
ಬಿಸಿ ಇದೆ, ಸೂಪರ್ ಆಗಿದೆ.
ಒಳ್ಳೆ ಇದಾಗಿದೆ ಸರ್, ಉರುಡಿ ಆಗಿದೆ ಸರ್.
ಹಾ, ಚೆನ್ನಾಗಿದೆ ಚೆನ್ನಾಗಿದೆ. ನೋಡಿ ಪೀಸ್ ನೋಡಿ ಗೊತ್ತಾಗ್ಬಿಡುತ್ತೆ.
ಭಾರಿ ಉರುಡಿಯಾಗಿ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್. ಬಂದಾಗ ನಡುವೆ ಮೀನ್ ತಲೆ ಟ್ರೈ ಮಾಡಿ. ಮೀನ್ ತಲೆ ಮಾತ್ರ ಸೂಪರ್ ಆಗಿದೆ, ನೋಡುವ ನೀವು.
ಫ್ಯಾಮಿಲಿ ಬಂದು ಆರಾಮಾಗಿ ಕೂಡಿ ಊಟ ಮಾಡ್ಬೋದು ಸರ್ ಇಲ್ಲಿ.
ಫ್ಯಾಮಿಲಿ ಬರ್ಬೋದು, ಸೂಪರ್ ಆಗಿದೆ ಸರ್. ನಾಟಿ ಸ್ಟೈಲು ಮೀನು, ಬೇರೆ ಮಟನ್ ತಿಂತಿರ್ತೀವಿ, ಚಿಕನ್ ಮಟನ್ ತಿಂತಿರ್ತೀವಿ, ಮೀನ್ ತಿನ್ಬೇಕು, ಆರೋಗ್ಯಕ್ಕೆ ಒಳ್ಳೇದು.
ಹೌದು.
ಮೀನು ಆರೋಗ್ಯಕ್ಕೆ ಒಳ್ಳೇದು. ಮೀನು ಹುಳಿ ಅಂತೇಳಿ ಸೂಪರ್ ಆಗಿದೆ ಬಂಧುಗಳೇ. ಬಂದು ಒಂದ್ಸಲಿ ಟ್ರೈ ಮಾಡಿ.
ಹ್ಞೂ ಸರ್, ನೀವು ಟ್ರೈ ತಗೊಂಡಿದ್ದೀನಿ.
ಮೀನ್ ಫ್ರೈ ಮತ್ತೆ ಮುದ್ದೆ ಸಾಂಬಾರ್, ಮಿಂತೆ ಮೀನುಳಿ.
ಮುದ್ದೆ ಸಾಂಬಾರ್ ತಗೊಂಡಿದ್ದೀನಿ ಸರ್.
ಮೀನುಳಿ ಹೆಂಗ್ ಬೇಕು ಸರ್?
ಹೌದು ಸರ್. ಸರ್ ಚೆನ್ನಾಗಿದೆ, ಇದು ಚೆನ್ನಾಗಿದೆ ಸರ್.
ಇಲ್ಲಿ ಸ್ಪೆಷಲ್ ಅದು. ಚೆನ್ನಾಗಿದ್ಯಾ ನೋಡಿ, ಟೇಸ್ಟ್ ನೋಡಿ. ಹಾ, ಚೆನ್ನಾಗಿದ್ಯಾ? ಹಾ, ಇದು ಮೀನುಳಿ ಹೆಂಗಿದೆ?
ಸರ್ ಭಾರಿ ಚೆನ್ನಾಗಿದೆ, ಒಳ್ಳೆ ಉಳ್ಳುಳ್ಳಿಯಾಗಿ ಮೀನು ಒಳ್ಳೆ ಫ್ಲೇವರು ಒಂಬಟಾಗಿ ಬಂದಿದೆ ಸರ್.
ಚೆನ್ನಾಗಿದೆ ಚೆನ್ನಾಗಿದೆ ಆಯ್ತಾ?
ಸಕ್ಕತ್ತಾಗಿದೆ ಸರ್.
ಹಾ, ಇದು ಫ್ರೈ ಅದು ಚೆನ್ನಾಗಿದ್ಯಾ?
ಫ್ರೈ ಸೂಪರ್ ಆಗಿದೆ ಸರ್ ನೋಡಿ.
ಇದು ನೋಡಿ ತೋರಿಸಿ ಅದು. ನೋಡಿ ಬಂಧುಗಳೇ, ಇದು ಮೀನ್ ಫ್ರೈ ಹೆಂಗಿದೆ ನೋಡಿ, ಎಷ್ಟು ದೊಡ್ಡದಾಗಿದೆ.
ಇಲ್ಲ ಭಾರಿ ಚೆನ್ನಾಗಿದೆ ಸರ್, ಭಾರಿ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಟೇಸ್ಟ್, ಫ್ರೆಶ್ ಆಗಿದೆ ಅಲ್ವಾ? ಟೆಂಡರ್ನೆಸ್ ಇದೆ. ಹಾ, ಬಂಧುಗಳೇ ಬಂಧುಗಳೇ, ಮೀನುಳಿ ಹೊನ್ನುಡಿಕೆ ತುಮಕೂರಿಂದ ಕೇವಲ 10 ಕಿಲೋಮೀಟರ್ ಬರುತ್ತೆ. ನೀವು ಬಂದು ಟೇಸ್ಟ್ ಮಾಡಿ, ಸೂಪರ್ ಆಗಿದೆ. ಇದೇ ತರ ಮೀನುಳಿ ಅಂತ ಹೆಸರಿಟ್ಕೊಂಡು ಬಹಳ ಕಡೆ ಮಾಡಿದ್ದಾರೆ, ಬಟ್ ಅದ್ಯಾವುದು ಒರಿಜಿನಲ್ ಹೋಟ್ಲ್ ಅಲ್ಲ. ಇವ್ರದ್ದು ಒಂದೇ ಹೋಟ್ಲ್ ಇರೋದು, ಯಾವ್ದು ಫ್ರಾಂಚೈಸಿ ಇಲ್ಲ. ಇಲ್ಲೊಂದೇ ಹೊನ್ನುಡಿಕೆಯಲ್ಲಿ ಇರೋದು ಒಂದೇ. ಒಳ್ಳೆ ಟೇಸ್ಟ್ ಇದೆ. ಮೀನ್ ತಿನ್ನ ಮೀನ್ ಪ್ರಿಯರ್ ಮಾತ್ರ ಬಂದು ಇಲ್ಲಿ ಟೇಸ್ಟ್ ಮಾಡೋಗಿ. ಎಲ್ಲ ಹೋಗ್ತಾ ಇರ್ತೀರಾ, ಮಾಡ್ತಿರ್ತೀರಾ, ಅವಾಗ ಒಂದ್ಸಲಿ ಮೀನುಳಿ ಹೋಟೆಲ್ ಹೊನ್ನುಡಿಕೆ ಬಂದು ಟೇಸ್ಟ್ ಮಾಡಿ. ನಾನು ಗೂಗಲ್ ನಂದು ಲೊಕೇಶನ್ ಕೂಡ ಹಾಕ್ತೀನಿ, ಅಡ್ರೆಸ್ ಕೂಡ ಸೆಂಡ್ ಮಾಡ್ತೀನಿ, ಇವ್ರ ಫೋನ್ ನಂಬರ್ಸ್ ಕೂಡ ನಾನು ನಿಮಗೆ ಇದ್ರಲ್ಲಿ ಸೆಂಡ್ ಹಾಕಿರ್ತೀನಿ, ನೋಡ್ಕೊಳ್ಳಿ. ಕನ್ಫ್ಯೂಸ್ ಆದ್ರೆ ಫೋನ್ ಮಾಡಿ, ಫೋನ್ ಮಾಡಿ ಬಂದು ಬೇಕಾದ್ರೆ ಅವ್ರು ಮಾತಾಡ್ತಾರೆ, ಹೇಳ್ತಾರೆ. ಅಡ್ರೆಸ್ ಕನ್ಫ್ಯೂಸ್ ಆದ್ರೂ ಕೂಡ ಲೊಕೇಶನ್ ಕೂಡ ಇರುತ್ತೆ. ಬಂದು ಒಂದ್ಸಲಿ ಬಂದು ಟ್ರೈ ಮಾಡಿ. ಹೊನ್ನುಡಿಕೆ ಮೀನುಳಿ ಸೂಪರ್ ಆಗಿದೆ, ಸಖತ್ತಾಗಿದೆ.